ಇಲ್ಲ ಅಣ್ಣ, ಯಾಕೆಲ್ಲ ಹಿಂಗೆ ನನ್ನ ಹಿಂದೆ ಬಿದ್ದಿದ್ದು? ಇಲ್ಲ, ಒಂದ್ ಎರಡ್ ಮೂರ್ ಸತಿ ಕರೆದ್ರು, ನಂದು ಡೇಟ್ಗಳು ಇಲ್ಲ ಇಲ್ಲ ಅಂತ ಅಂದಿದ್ದಕ್ಕೆ ಹುಡುಗ ಬರಲ್ಲ ಅಂತೇಳಿ ನನ್ನ ಬೈದು ಕ- ಬಿಟ್ಬಿಟ್ಟವ್ರು ಅನ್ಸುತ್ತೆ ಅಣ್ಣ. ಇಲ್ಲ ಅಣ್ಣ, ಆ ಥರದ್ದೇನಿಲ್ಲ. ಇದ್ರೆ ಖಂಡಿತ ಹೋಗ್ತೀನಿ, ಒಳ್ಳೆ ಆಫರ್ ಹಂಗಾದ್ರೆ ಹೋಗ್ತೀನಿ ಅಣ್ಣ. ಇದೇನಾದ್ರು ನೋಡಿ ಅಕಸ್ಮಾತ್ ಕರೆದ್ರೆ ಖಂಡಿತ ಹೋಗ್ತೀನಿ.
ಓ, ಹಂಗಂದ್ರೆ ಹೋಗೋದು ಗ್ಯಾರಂಟಿ.
ಇಲ್ಲ ಅಣ್ಣ,
ನಿರ್ದೇಶಕರ ಏನ್ ಮಾಡ್ತೀರಾ ಈ ತರ ಎಲ್ಲ ಕಟ್ಕೊಂಡು ಬಿಗ್ ಬಾಸ್ ಹೋಗಿ ಕೂತ್ಕೊಂಡ್ಬಿಟ್ರೆ?
ಇಲ್ಲ
ಸರ್, ಆ ಥರ ಏನಿಲ್ಲ. ಇನ್ ಕೇಸ್ ಆ ಥರ ಇದ್ದರೆ ಅದಕ್ಕೆ ಸಪೋರ್ಟ್ ಮಾಡಿ ನಾವು ಟ್ರಾವೆಲ್ ಮಾಡ್ಬೇಕು ಸರ್, ಅಷ್ಟೇ.
ಬೇರೆದೆಲ್ಲ ಶೂಟಿಂಗ್ ಮಾಡ್ಕೊಂಡಿರ್ತೀರ.
ಹಾಂ, ಅದೇ ಥರ ಪ್ಲ್ಯಾನ್ ಮಾಡ್ಕೊತೀನಿ ಸರ್. ಯಾಕಂದರೆ ಒನ್ ಟು ಒನ್ ವರ್ಕ್ ಮಾಡಿದಾಗಲೇ ಅದು ಕೂಡ ದೊಡ್ಡ ಪ್ಲಾಟ್ಫಾರ್ಮು ಬಿಗ್ ಬಾಸು ಸರ್.
ಸರ್, ಇವತ್ತಿಂದಾನೇ ಶೂಟಿಂಗ್ ಅಂದ್ರಲ್ಲ, ಇವತ್ತಿಂದಾನೇ ಶೂಟಿಂಗ್ ಅಂದ್ರಲ್ಲ.
ಸರ್, ಅವ್ರದ್ದು ಪೋರ್ಷನ್ ಬಿಟ್ಟು ಬೇರೆ ಏನೆಲ್ಲ ಮಾಡ್ಬೋದು ಅದನ್ನು ಮಾಡ್ತೀವಿ. ಸೊ ಅವ್ರದ್ದು ಇವತ್ತು ನಾಳೆ ಅವೈಲೇಬಲ್ ಇದೆ. ಸೊ ಇವತ್ತು ಇಲ್ಲ.
ತೊಂಬತ್ತು ದಿವಸ ಕಾಯ್ಬೇಕು, ನೂರು ದಿವಸ ಕಾಯ್ಬೇಕು.
ಅಣ್ಣ, ನಾನು ತೆಲುಗು ಸಿನಿಮಾ ಇದೆ, ಅದಕ್ಕೆ ಅಷ್ಟೇ. ಬ- ಇವಾಗ ಬೇಕಾದ್ರೆ ಸಾಕ್ಷಿ ಎಲ್ಲ ತೋರಿಸ್ಬಿಡ್ಲಾ? ಅಯ್ಯೋ, ಇದ್ರೆ ಹೇಳ್ತೀನಿ, ಅದಕ್ಕೇನಂತ.
ಸೊ ಇನ್ ಕೇಸ್ ಆ ಥರ ಬಂದರೆ ಅದು ಕೂಡ ಒಳ್ಳೆಯದೇ.
ಅಲ್ಲ, ಸಿಕ್ಕಿದ್ರೆ ಹೋಗ್ತೀನಿ ಅಂತಿದ್ದಾರೆ ಪುಣ್ಯಾತ್ಮರು, ಅದಕ್ಕೆ
ಅಲ್ಲ, ಈಗ ಆಗಲ್ಲ, ಬ- ಮುಂದಕ್ಕೆ ಈಗ ಡೇಟ್ ಇಲ್ಲ. ಮುಂದಕ್ಕೆ ನಾನು ಫ್ಯೂಚರ್.
ನೋಡೋಣ ಸರ್, ಅದು ಹೆಂಗಾಗತ್ತೆ ನೋಡಿ.
ಇನ್ನ ಸೆಲೆಕ್ಷನ್ ನಡೀತಿದೆಯಲ್ಲಪ್ಪ,
ಅಣ್ಣ, ಗೊತ್ತಿಲ್ಲ ಅಣ್ಣ, ನನ್ಗೆ ಗೊತ್ತಿದ್ರೆ ಮ- ಹೇಳ್ತೀನಿ.
ಸೆಲೆಕ್ಷನ್ ನಡೀತಿದೆ.
ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಹೌದಾ, ನಂಗೆ ಓಡಾಡುತ್ತೆ ಗಾಳಿ ಸುದ್ದಿ ಯಾವಾಗ್ಲೂ. ಆ, ಹಂಗೇನಿಲ್ಲ ಅಣ್ಣ. ಆ ಥರದ್ದಿದ್ರೆ ಖಂಡಿತ ಹೇಳ್ತಿದ್ದೆ, ಅಥವಾ ಬಂದ್ರೆ ಹೋಗ್ತಿದ್ದೆ. ಮುಂದಕ್ಕೆ ಬಂದ್ರು ಫ್ರೀ ಇದ್ರೆ ಡೇಟ್ ಹೋಗೇ ಹೋಗ್ತೀನಿ ಅಣ್ಣ.
ನೀವು ಈ ಹೀರೋ ಆಗೋ ಸಮಯದಲ್ಲಿ ತುಂಬಾ ನೆನೆಸ್ಕೊಳ್ಳುವಂಥದ್ದು ಏನು?
ನಮ್ಮ ಸೂರಿ ಸರ್ ನಾನು ಅಷ್ಟೇ. ಓಕೆ.
ಒಂದು.